ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬ್ಯುಸಿಯಾಗಿದ್ದೆ. ಸೊ ನಾನು ಪೋಸ್ಟ್ ಹಾಕಿದ್ದೆ, ನೋಡಿದ್ದೀರಾ ಅಂದ್ಕೊತೀನಿ. ಸೊ ಆರ್ಡ್ರು ತುಂಬ ಬಂದಿತ್ತು. ಸೊ ಅದಕ್ಕೋಸ್ಕರ ನಾನು ಬ್ಯುಸಿ ಆಗಿದ್ದೆ. ಸೊ ಮತ್ತೆ ಇವತ್ತೊಂದು ಟಾಪಿಕ್, ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ನಾನು ಮಾಡ್ತಾ ಇರೋ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ಅತ್ತೆ ಆದವರು ಅಮ್ಮ ಆಗೋಕ್ಕೆ ಸಾಧ್ಯ ಇಲ್ವಾ? ಅತ್ತೆ ಸೊಸೆ ನಡುವೆ ಸಂಬಂಧ ಹೇಗಿದ್ದರೆ ಅತ್ತೆ ಆದವರಿಗೆ ಅಮ್ಮನ ಸ್ಥಾನ ಸಿಗುತ್ತೆ ಅಂತ ಹೇಳಿ ಈ ವಿಚಾರದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಸೊ ಅನ್ಕೋತಾರೆ, ಅತ್ತೆ ಅಂದರೆ ಒಂದು ಸ್ಥಾನ, ಸೊಸೆ ಅಂದರೆ ಒಂದೇ ಸ್ಥಾನ, ಅತ್ತೆ ಸೊಸೆ ಅಂದ ತಕ್ಷಣ ಜಗಳ ಅಂತ ಹೇಳಿ. ಏನಪ್ಪ ಅಂತ ಹೇಳಿದರೆ, ಅತ್ತೆ ಆದರೂ ಅಮ್ಮ ಆಗೋಕ್ಕೆ ಸಾಧ್ಯ ಅಲ್ವಾ? ಖಂಡಿತ ಸಾಧ್ಯ ಇದೆ. ಏನಪ್ಪ ಅಂತ ಹೇಳಿದರೆ, ಅದಕ್ಕೆ ಮುಖ್ಯವಾಗಿ ಏನು ಬೇಕಪ್ಪ ಅಂತ ಹೇಳಿದರೆ, ಮನಸ್ಸಿರಬೇಕು ಮತ್ತು ಸಮಯ ಇರಬೇಕು. ಇವೆರಡೂ ಇದ್ದಾಗ ಮಾತ್ರ ಅತ್ತೆ ಸೊಸೆ ನಡುವಿನ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಮತ್ತು ಅತ್ತೆ ಆದರೂ ಅಮ್ಮನ ಸ್ಥಾನಕ್ಕೆ ಅಮ್ಮ ಆ ಥರನೇ ಸೊಸೆಗೆ ಕಾಣ್ತಾರೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ, ಸೊಸೆಯಲ್ಲಿ ಅಮ್ಮ, ಸೊಸೆ ನನ್ನನ್ನು ಅಮ್ಮನ ಥರ ಟ್ರೀಟ್ ಮಾಡಬೇಕು, ಸೊಸೆ ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದರೆ, ನನ್ನ ಕಡೆಯಿಂದ ಅತ್ತೆಗೆ ಸ್ವಲ್ಪ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು ಅಷ್ಟೊಂದೇನು ಎಕ್ಸ್ಪೀರಿಯೆನ್ಸ್ ಇಲ್ಲ, ಬಟ್ ನನಗೆ ತಿಳಿದ ಮಟ್ಟಿಗೆ ಈ ಥರ ಎಲ್ಲ ಅಭ್ಯಾಸಗಳನ್ನ ಅತ್ತೆ ಆದರೂ ಸೊಸೆ ಜೊತೆ ಇಟ್ಕೊಂಡ್ರೆ ಸೊ ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತೀನಿ. ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಅತ್ತೆ ಆದರೂ ಸೊಸೆಗೆ ಸ್ವಲ್ಪ ಸಮಯ ನೀಡಬೇಕು. ಅವರೂ ಬಂದು ಮದುವೆ ಮಾಡ್ಕೊಂಡು ಬಂದಾಗ ಅವರಿಗೆ ಸ್ವಲ್ಪ ಸಮಯದ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಅವರಿಗೆ ಸ್ವಲ್ಪ ಸಮಯ ಕೊಡಬೇಕು. ಅವರು ಇನ್ನೂ ಸ್ಟಾರ್ಟಿಂಗು ಗಂಡು ಮನೆಗೆ ಬಂದಿರೋದ್ರಿಂದ ಅಲ್ಲಿದೇನು ಗೊತ್ತಿರಲ್ಲ. ಸೊ ಅವಳು ಹೊಂದ್ಕೊಳಕ್ಕೆ ಸ್ವಲ್ಪ ಅತ್ತೆ ಆದವರು ಸಮಯ ಕೊಡಬೇಕು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಸೊ ಸ್ವಲ್ಪ ನನಗೆ ಏನಪ್ಪ ಅಂತ ಹೇಳಿದರೆ ನಾನು ಕನ್ಫ್ಯೂಸ್ ಆಗಿಬಿಡ್ತೀನಿ ಹೇಳಬೇಕಾದ್ರೆ. ಹಾಗಾಗಿ ಎಲ್ಲ ನಾನು ತಿಳಿದಿದ್ದನ್ನು ಒಂದೇ ಸತಿ ನೆನ್ಪಿಟ್ಕೊಂಡು ಹೇಳೋಕ್ಕಾಗಲ್ವಲ್ಲ. ಸೊ ನಾನು ಪಾಯಿಂಟ್ಸ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಸೊಸೆ ಹೊಂದಿಕೊಳ್ಳೋ ಸಮಯ ನೀಡಬೇಕು. ಸೊಸೆ ಮಾಡಿದ್ದೆಲ್ಲ ತಪ್ಪು, ನಾನು ಮಾಡಿದ್ದೇ ಸರಿ ಅನ್ನೋ ಮನೋಭಾವನೆ ಮಾತ್ರ ಅತ್ತೆಯಲ್ಲಿ ಇರಲೇಬಾರ್ದು. ಇದ್ದಿದ್ದರೆ ಮಾತ್ರ ಸೊಸೆಯಾದಳು ಅಮ್ಮನ ಥರ ಅತ್ತೆನ ಟ್ರೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊಸೆ ಮಾಡಿದ್ದನ್ನೆಲ್ಲ ತಪ್ಪು, ನಾನು ಮಾಡಿದ್ದಷ್ಟೇ ಸರಿ ಅನ್ನೋ ಮನೋಭಾವನೆ ಕೂಡ ಇರಬಾರ್ದು. ಇನ್ನು ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗ್ತವೆ. ಚಿಕ್ಕವರು ಅಂದಮೇಲೆ ತಪ್ಪು ಮಾಡೇ ಮಾಡ್ತಾರೆ. ಅತ್ತೆರು ಅಂದರೆ ಒಂದು ದೊಡ್ಡ ಸ್ಥಾನದಲ್ಲಿರ್ತಾರೆ, ಸೊಸೆರು ಅಂದರೆ ಒಂದು ಚಿಕ್ಕ ಸ್ಥಾನದಲ್ಲಿರ್ತಾರೆ. ಸೊ ಚಿಕ್ಕವರಾದ್ರೆ ತಪ್ಪು ಮಾಡೇ ಮಾಡ್ತಾರೆ, ಅದನ್ನು ಕ್ಷಮಿಸೋ ಮನೋಭಾವನೆ ಇರಬೇಕು. ಇನ್ನು ಅದು ಬಿಟ್ಟು ಮಾಡಿದ್ದನ್ನೆಲ್ಲ ತಪ್ಪು ಹುಡ್ಕೊಳೋ ಅಂತ ಭಾವನೆ ಅತ್ತೆಯಲ್ಲಿ ಇರಬಾರ್ದು. ಸೊ ಸಣ್ಣ, ಅದೇ ಹೇಳಿದ್ನಲ್ಲ, ಅದನ್ನೇ ಸಣ್ಣ ಪುಟ್ಟದೊಂದು ಪುಟಾಣಿ ತಪ್ಪು ಮಾಡಿದ್ರು ಅದೊಂದು ದೊಡ್ಡ ಥರ ಅನ್ನೋ ಥರ ಸೊಸೆನ ಟ್ರೀಟ್ ಮಾಡಬಾರ್ದು.
ನಾನು ಅತ್ತೆ, ನೀನು ಸೊಸೆ, ನಾನು ಹೇಳ್ದಂಗೆ ನೀನು ಕೇಳಬೇಕು, ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ ಅನ್ನೋ ದರ್ಪ ಮಾತ್ರ ತೋರ್ಸೋಕ್ಕೆ ಹೋಗಬಾರ್ದು. ಅತ್ತೆ ಅಂತ ಅತ್ತೆ ಎಂಬ ಪಟ್ಟ ಬಂದ ತಕ್ಷಣ, ಈಗ ಒಬ್ಬ ಮಗಗೆ ಮದುವೆ ಮಾಡಿದ ತಕ್ಷಣ ನಾನು ಅತ್ತೆ ಆದೆ, ನನಗೆ ಸೊಸೆ ಬಂದಳು ಅಂತ ಅತ್ತೆ ಅನ್ನೋ ಪಟ್ಟ ಬಂದ ತಕ್ಷಣ ದರ್ಪ ತೋರಕ್ಕೆ ಹೋಗಬಾರ್ದು. ಅತ್ತೆ ಆದವಳು ಅಮ್ಮನಾಗೋಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ಅತ್ತೆ ಸೊ ಅಮ್ಮ ಆದಳು ಅತ್ತೆ ಪ್ರಮೋಷನಿಗೆ ಹೋದೆ ಅಂತೇಳಿ ದರ್ಪ ಮಾಡೋಕ್ಕೆ ಹೋಗಬಾರ್ದು. ಸೊಸೆ ತವರು ಮನೆಯಿಂದ ಸೊಸೆಗೆ ಕೆಲವೊಬ್ಬರು ಇರ್ತಾರೆ ಅತ್ತೆರು, ಏನಪ್ಪ ಅಂತ ಹೇಳಿದರೆ, ನೀನು ತವ್ರ ಮನೆಯಿಂದ ಏನು ತಂದೀಯಾ, ಎಷ್ಟು ವರದಕ್ಷಿಣೆ ತಂದೀಯಾ, ಇನ್ನು ಅಣ್ಣ ತಮ್ಮ ಈ ಥರ ಏನಾರು ಇದ್ದರೆ ಒಬ್ಬ ಸೊಸೆ ಕಡಿಮೆ ಒಬ್ಬ ಸೊಸೆ ಜಾಸ್ತಿ ವರದಕ್ಷಿಣೆ ತಂದಿದ್ದರೆ, ವರದಕ್ಷಿಣೆ ನೀನು ಕಡಿಮೆ ತಂದಿದ್ಯಾ, ನೀನು ಜಾಸ್ತಿ ತಗೊಂಬಂದಿದ್ಯಾ, ನೀನೆಷ್ಟೇ ತೊಗೊಂಬಂದಿದ್ಯಾ, ನೀನೆಷ್ಟೇ ತೊಗೊಂಬಂದಿದ್ಯಾ ಅಂತ ವರದಕ್ಷಿಣೆ ವಿಚಾರ ಆಗಲಿ, ತವ್ರ ಮನೆ ಹೀಯಾಳ್ಸಿ ಮಾತಾಡೋದಾಗಲಿ, ಆಮೇಲೆ ತಂದೆ ತಾಯಿಗಳಿಗೆ ಹೀಯಾಳ್ಸಿ ಮಾತಾಡೋದಾಗಲಿ, ತವ್ರ ಮನೆ ಹೀಯಾಳ್ಸಿ ಮಾತಾಡೋದಾಗಲಿ ಯಾವ ಸೊಸೆಗೂ ಸಹ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅವರ ತವ್ರ ಮನೆಗೂ ಸಹ ಅಷ್ಟೇ ಬೆಲೆ ಕೊಡಬೇಕು. ತನ್ನ ಆಮೇಲೆ ಇನ್ನೊಂದು ಮೇಯ್ನ್ ಇವಾಗ ಏನಾಗಿದೆಪ್ಪ ಅಂತ ಹೇಳಿದರೆ, ಮದುವೆ ಆದ ತಕ್ಷಣ ಸೊಸೆ ಆದವಳು ನನ್ನನ್ನು ನನ್ನ ಮಗನ್ನ ದೂರ ಮಾಡಿಬಿಡ್ತಾಳೆ ಅನ್ನೋ ಮನೋಭಾವನೆ ತುಂಬ ಅತ್ತೆ ಇದ್ದಾರೆ ಇದೆ ಅನ್ನೋದೇನೋ ಇದ್ದೇ ಇರುತ್ತೆ. ಆ ಮನೋಭಾವನೆಯಿಂದ ಹೊರಗೆ ಬರಬೇಕು. ಯಾವುದೇ ಒಂದು ಸೊಸೆ ಮಾಡ್ಕೊಂಬಂದಾಗ ಅವಳಿಗೆ ಯಾವುದೇ ಥರ ಭಾವನೆಗಳಿರಲ್ಲ. ಯಾಕಪ್ಪ ಅಂದರೆ ಅವಳು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಸಂಸಾರ ಮಾಡೋದಕ್ಕೆ ನನ್ನರು ಅಂದ್ಕೊಂಡು ಎಲ್ಲರನ್ನೂ ಬಂದಿರ್ತಾಳೆ. ಸೊ ಅವಳು ಯಾರಲ್ಲೂ ಅವ್ರ ಮೇಲೂ ಇವ್ರ ಮೇಲೂ ಅವ್ರನ್ನ ದೂರ ಮಾಡಬೇಕು ಇವ್ರನ್ನ ದೂರ ಮಾಡಬೇಕು ಅನ್ನೋ ಯಾವುದೇ ಇಂಟೆನ್ಷನ್ ಇಟ್ಕೊಂಡು ಬಂದಿರಲ್ಲ. ಅಲ್ಲಿನ ಪರಿಸ್ಥಿತಿಗಳು ಏನಿರ್ತವೆ ಹೇಳು, ನನ್ನರು ಅನ್ನೋದು ಯಾರೂ ಇಲ್ಲಲ್ವಲ್ಲ, ಅವಾಗ ಗಂಡಂತ ಕೇಳ್ಕೊತಾಳೆ. ಅದನ್ನು ಬಿಟ್ಟು ನನ್ನನ್ನು ನನ್ನ ಮಗನ್ನ ದೂರ ಮಾಡೋಕ್ಕೆ ಬಂದಿದ್ದಾಳೆ ಅನ್ನೋ ಮನೋಭಾವನೆ, ಕೆಟ್ಟ ಮನೋಭಾವನೆ ಇವಾಗಂತೂ ತುಂಬಾ ಇದೆ. ಆ ಮನೋಭಾವನೆಯಿಂದ ಅತ್ತೆ ಆದವರು ಹೊರ ಬರಬೇಕು. ಇನ್ನು ಮಗಂಗೂ ಸೊಸೆಗೂ ಸ್ವಲ್ಪ ಪ್ರವೇಶ ಕೊಡೋಕ್ಕೆ ಪ್ರಯತ್ನ ಮಾಡಬೇಕು. ಯಾವಾಗ ನೋಡಿದರೂ ನನ್ನ ಮಗ ನನ್ನ ಮಗ ನನ್ನ ಮಗ ಮಗನಿಂದೆ ಸುತ್ತರಿಯೋ ಅಂತ ಅಮ್ಮಂದರು ಇದ್ದಾರೆ. ಎಲ್ಲಿ ಬಿಟ್ಬಿಟ್ರೆ ನನ್ನ ಮಗ ಸೊಸೆ ಮಾತು ಕೇಳ್ತಾಳೋ, ಎಲ್ಲೂ ಬಿಟ್ಬಿಟ್ರೆ ಸೊಸೆ ಕರ್ಕೊಂಡು ಹೊರಗೆ ಸುತ್ತರಿಯೋಕೆ ಹೋಗ್ತಾನೋ ಅನ್ನೋ ಚೀಪ್ ಮೆಂಟಾಲಿಟಿ ಅತ್ತೆರು ತುಂಬ ಜನ ನೋಡಿದ್ದೀನಿ ನಾನು. ಇನ್ನು ಸೊಸೆಗೆ ಸ್ವತಂತ್ರ ಕೊಡಬೇಕು. ಈಗ ಏನಾಗಿದೆಪ್ಪ ಅಂತ ಹೇಳಿದರೆ, ಮದುವೆ ಮಾಡ್ಕೊಂಡ ತಕ್ಷಣ ಸೊಸೆ ನನ್ನನ್ನೇ ಕೇಳಬೇಕು, ನನ್ನನ್ನು ಕೇಳೇ ಹೊರಗೆ ಹೋಗಬೇಕು, ನನ್ನನ್ನು ಕೇಳೇ ಒಂದು ಸಾಮಾನು ತಗೋಬೇಕು, ನನ್ನ ಕೇಳೇ ಒಂದು ಬಟ್ಟೆ ಹಾಕ್ಕೋಬೇಕು, ನನ್ನ ಕೇಳೇ ಮಲಗಬೇಕು, ನನ್ನ ಕೇಳೇ ತಿಂಡಿ, ಈ ಥರ ಮನೋಭಾವನೆಯಿಂದ ಹೊರಗೆ ಬಂದುಬಿಡಿ. ಅವರಿಗೆ ಆದ ಅವರು ಸ್ವಾತಂತ್ರ್ಯ ಕೊಡಿ. ಆವಾಗ ನಿಮ್ಮ ಇಬ್ಬರ ನಡುವೆನೂ ಒಳ್ಳೆಯ ಸಂಬಂಧನೂ ಚೆನ್ನಾಗಿರುತ್ತೆ. ಇನ್ನು ತವ್ರ ಮನೆಗೆ ಹೋಗಬೇಕು. ಇವಾಗ ಒಂದು ತವ್ರ ಮನೆಗೆ ಸೊಸೆ ಹೊರಟ್ಲು ಅಂತ ಹೇಳಿದರೆ, ಅತ್ತೆ ನಾನು ಹೋಗ್ಬೇಕಾ, ಅತ್ತೆ ನಾನು ಹೋಗ್ಬೇಕಾ. ಇವಾಗಿನ ಕಾಲದಲ್ಲಿ ನೋಡಿ, ಆವಾಗ ಅತ್ತೆ ಅನ್ನೋರಿಗೆ ಅತ್ತೆನೇ ಅಂತಿದ್ರು. ಇವಾಗಿನ ಸೊಸೆಯರ ಮನೆ ಭಾವನೆ ಬರ್ಬೇಕಾದ್ರೆ ಹೇಗಿರುತ್ತಪ್ಪ ಅಂತೇಳಿದರೆ, ಅವರು ಬರಬೇಕಾದ್ರೆ ಅಮ್ಮ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ಗಂಡನ ಅಮ್ಮ ಆಗಿರ್ಬೋದು, ಅತ್ತೆ ಸ್ಥಾನದಲ್ಲಿರ್ಬೋದು, ಅವ್ರು ಕರೆಯೋ ಮೊದಲನೇ ಪದ ಯಾಕಪ್ಪ ಅಂದರೆ ಅಮ್ಮನ ಬಿಟ್ಟು ಬಂದಿರ್ತಾರೆ. ಸೊ ಅತ್ತೆನೇ ಅಮ್ಮನಾಗಿ ಕಾಣ್ತಾರೆ, ಅಮ್ಮ ಅಂತ ಕರೀತಾರೆ. ಆ ಅಮ್ಮ ಅಂತ ಕೊಟ್ಟಾಗ ನೀವು ಬೆಲೆ ಉಳಿಸ್ಕೊಳ್ಳಿ. ಎಲ್ಲದನ್ನು ಕೇಳಿ ಕೇಳಿ ನಾನು ಊರಿಗೆ ಹೋಗೋದನ್ನು ಕೇಳಬೇಕು, ಅಲ್ಲಿ ಹೋದಾಗ ನೀನು ಹಂಗೆ ಇರಬೇಕು ಹಿಂಗೆ ಇರಬೇಕು, ಅದಕ್ಕೂ ಸಹ ರೂಲ್ಸ್ ಹಾಕೋ ಅಂತ ಅತ್ತೆಗಳಿದ್ದಾರೆ. ಆ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಇನ್ನು ಹೇಳಿದ್ನಲ್ಲ, ಅವರ ಎತ್ತವ್ರನ್ನೆಲ್ಲ ಹೀಯಾಳಿಸಿ ಮಾತಾಡೋದು ಆ ಥರನೂ ಮಾಡಬೇಡಿ. ಇನ್ನು ಕೆಲವೊಬ್ಬರು ಅತ್ತೆರಿರ್ತಾರೆ, ಕೊಂಕು ಮಾತಾಡೋದು, ಚುಚ್ಚು ಮಾತಾಡೋದು, ಮನ್ಸಿಗೆ ಬೇಜಾರಾಗೋ ಥರ ಮಾತಾಡೋದು, ಈ ಥರ ಮಾತಾಡೋಗಳನ್ನ ಬಿಟ್ಬಿಡಿ. ಸೊಸೆ ಜೊತೆಗೆ ಪ್ರೀತಿ, ವಿಶ್ವಾಸ, ನಕ್ಕಂತ ನಲ್ತ್ಕಂತ ಮಾತಾಡೋದನ್ನು ಕಲಿಬೇಕು. ಅತ್ತೆ ತನ್ನ ಮಗಳ ಬಳಿ ಮಗಳನ್ನ ಒಂಥರ ಕಾಣೋದು, ಸೊಸೆನ ಇನ್ನೊಂದು ಥರ. ಮಗಳಿಗೆ ಯಾವ ರೀತಿ ಪ್ರೀತಿ ಕೊಡ್ತಾರೋ ಅತ್ತೆ ಆದರೂ ಸೊಸೆಗೂ ಅದೇ ರೀತಿ ಪ್ರೀತಿ ಕೊಟ್ಟರೆ ಸೊಸೆ ಆದವಳು ಸಹ ಅತ್ತೆಗೆ ತಾಯಿ ಪ್ರೀತಿನೇ ಕೊಡೋದು. ಸೊ ಅತ್ತೆ ಆದರೂ ಈ ವಿಚಾರನ ಮೈಂಡಿಗೆ ಇಟ್ಕೋಬೇಕು. ಆಮೇಲೆ ಇನ್ನೊಂದು ಏನಾಗುತ್ತಪ್ಪ ಅಂದರೆ, ಮಗಳನ್ನೇನಾದರೂ ಮದುವೆ ಮಾಡಿಕೊಟ್ರೆ ಪ್ರತಿಯೊಂದನ್ನು ಮಗಳಿಗೆ ಹೇಳೋದು, ಇಲ್ಲಿ ನಡೆದಿರತಕ್ಕಂಥ ಘಟನೆಗಳು ಎಲ್ಲಂದು ಹೇಳೋದು. ಅವಳು ಕೆಲವೊಬ್ಬರು ಮಗಳು ಒಳ್ಳೆ ಭಾವನೆ ಇಟ್ಕೊಂಡಿರ್ತಾಳೆ, ಇನ್ನೊಬ್ಳು ಏನಾಗುತ್ತೆ, ಅಯ್ಯೋ ಎಲ್ಲ ತವ್ರ ಮನೆಗೆ ಅದು ಯಾರೋ ಬಂದು ಅನ್ಭವಿಸ್ತಾರೆ ಅನ್ನೋ ಕೆಟ್ಟ ಮನೋಭಾವದ ನಾದ್ನಿರು ಇದ್ದಾರೆ. ಎಲ್ಲ ನಾನು ಹೇಳ್ದಂಗೆ ನನ್ನ ತವ್ರ ಮನೆ ಕೇಳಬೇಕು ಅನ್ನೋ ದರ್ಪ ತೋರ್ಸೋರು ಇದ್ದಾರೆ. ಅವ್ರ ಅಮ್ಮನ್ನೂ ಸಹ ತಾಯಿ ಥರ ಇದ್ದ ಅಮ್ಮನ್ನೂ ಅತ್ತೆ ಥರ ರೂಟ್ ಚೇಂಜ್ ಮಾಡೋ ಅಂಥ ನಾದ್ನಿರು ಇದ್ದಾರೆ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಸೊಸೆಗೆ ಯಾವ ಪ್ರೀತಿ ಕೊಡಬೇಕೋ ಕೊಡಿ, ಮಗಳಿಗೆ ಯಾವ ಪ್ರೀತಿ ಕೊಡಬೇಕೋ ಕೊಡಿ, ಇಬ್ಬರೂ ಬೇರೆ ಅನ್ನೋ ಥರ ಭಾವನೆಯಲ್ಲಿ ನೋಡಬೇಡಿ. ಆವಾಗ ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿ ಇರುತ್ತೆ. ನನ್ನ ಮಗಳು ಸಹ ಗಂಡನ ಮನೆ ಮಾಡೋಕ್ಕೆ ಹೋಗಿದ್ದಾಳೆ, ಅವರಿಗೂ ಅತ್ತೆ ಇರುತ್ತೆ, ಮಾವ ಇರುತ್ತೆ, ಸಂಬಂಧ ಇರುತ್ತೆ. ಸೊ ನಾನಿಲ್ಲಿ ಯಾವ ರೀತಿ ನನ್ನ ಸೊಸೆ ಚೆನ್ನಾಗಿ ನೋಡ್ಕೊತೀನೋ ನನಗೂ ಸಹ ನನ್ನ ಮಗಳಿಗೆ ಅದೇ ಪ್ರೀತಿ ಅಲ್ಲಿ ಸಿಗ್ಬೋದು ಅನ್ನೋ ಭಾವನೆ ಇಟ್ಕೋಬೇಕು. ಇನ್ನೊಂದು, ಮಗನ ಹತ್ರ ಸೊಸೆ ಇಲ್ದಾಗ ಇಲ್ಲ ಸಲ್ಲದೆಲ್ಲ ತೀಟೆ ಮಾಡಿ ಚಾಡಿ ಮಾಡಿ ಗಂಡ ಹೆಂಡತಿ ನಡುವೆನೇ ಜಗಳ ಹಚ್ಚೋ ಕೆಲಸ ಬಿಟ್ಬಿಡಿ, ಆ ಥರನೂ ಮಾಡಬೇಡಿ. ಇನ್ನೊಂದು ಏನಪ್ಪ ಅಂತೇಳಿದ್ರೆ, ನಾನು ಅಬ್ಸರ್ವ್ ಮಾಡ್ದಂಗೆ ಮಗ ಅಮ್ಮನ ಮಗ ಆಗಿರ್ಬೋದು, ಕೆಲವೊಂದು ಟೈಮು ಎಲ್ಲರೂ ಆಗಿರ್ತಾರೆ, ಅಮ್ಮ ಇಷ್ಟಪಡ್ತಾರೆ, ಯಾರಿರಲ್ಲ, ಮಕ್ಕಳು ಇಷ್ಟಪಡ್ತಾರೆ. ಇವಾಗ ಅದನ್ನು ಮಿಸ್ಯೂಸ್ ಯಾವ ಥರ ಮಾಡ್ಕೊತಿದ್ದಾರಪ್ಪ ಅಂದರೆ, ಕೆಲವೊಬ್ರು ಅತ್ತೆರು ಮಗ ಇದ್ದಾಗೆ ಒಂಥರ ಇರೋದು, ಸೊಸೆ ಇದ್ದಾಗೆ ಒಂಥರ ಇರೋದು, ಸೊಸೆ ಮಗ ಇಬ್ಬರು ಜೊತೆಗಿದ್ದಾಗೆ ಒಂಥರ ಇರೋದು, ಮಗ ಕೆಲ್ಸಕ್ಕೆ ಹೋದ ತಕ್ಷಣ ಸೊಸೆನೇ ಒಂಥರ ಟ್ರೀಟ್ ಮಾಡೋದು, ಮಗ ಇನ್ನೇನು ಬರ್ತದಾನೆ ಅಂದ ತಕ್ಷಣ ಅದು ಅವರೇ ಕೆಲಸ ಮಾಡ್ತಿದ್ದಾರೆ ಅನ್ನೋ ಥರ ಕೆಲಸಗಳು ಮಾಡೋದು, ಅವರೇ ಸುಸ್ತಾಗಿದ್ದಾರೆ ಇಷ್ಟೊತ್ತು ಕೆಲಸ ಮಾಡಿದೆ ಏನು ಸೊಸೆ ಮಾಡಿಲ್ಲ ಅನ್ನೋ ಥರ ಪ್ರತಿಬಿಂಬಗಳು ಒಂದು ತೋರಿಸೋ ಅಂಥ ಭಾಳ ಚಾಲಾಕಿ ಅತ್ತೆರಿರ್ತಾರೆ. ಆ ಥರ ಮನೋಭಾವನೆಯಿಂದನೂ ಹೊರಗೆ ಬಂದುಬಿಡಿ. ಕೆಲವೊಂದು ಸರಿ ಸೊಸೆಯರಿಗೆ ಸಹಾಯ ಮಾಡಿ, ಕೆಲಸದ ತುಂಬ ಕೆಲಸ ಇರೋದು ಸೊಸೆ ಮಾಡಬೇಕಾದ್ರೂ ಅವರಿಗೂ ಸಹಾಯ ಮಾಡಿ, ನಿಮ್ಮ ಕೈಲಾದಷ್ಟು ಮಾಡಿ. ಇನ್ನು ಮಂತ್ಲಿ ಟೈಮಲ್ಲಿ ಸೊಸೆಯರಿಗೆ ಆದಷ್ಟು ರೆಸ್ಟ್ ಕೊಡಿ, ಮಗಳ ಥರನೇ ನೋಡ್ಕೊಳ್ಳಿ. ಆವಾಗ ಸಹ ಅವರಿಗೆ ಅಮ್ಮ ಅನ್ನೋ ಭಾವನೆ ನಿಮ್ಮ ಮೇಲೆ ಬಂದೇ ಬರುತ್ತೆ. ಹುಷಾರಿಲ್ದಾಗ ನೋಡ್ಕೊಳ್ಳಿ. ಒಂದು ಕಾಲದಲ್ಲಿ ಇತ್ತು, ಏನಪ್ಪ ಅಂತೇಳಿದರೆ, ನಾನು ಸೊಸೆಯಾಗಿದ್ದೆ, ಹಂಗೆ ಅನ್ಭವಿಸ್ದೆ, ಹಿಂಗೆ ಅನ್ಭವಿಸಿದೆ ಅತ್ತೆ ಹತ್ರ, ಅದನ್ನೆಲ್ಲ ಈಗ ಬಂದಿರೋ ಸೊಸೆರಿಗೆ ಮಾತ್ರ ದಯವಿಟ್ಟು ಪ್ರಯೋಗ ಮಾಡೋಕ್ಕೆ ಹೋಗ್ಬೇಡ್ರಿ. ಆವಾಗಿನ ಕಾಲ ಹಂಗಿತ್ತು, ಇವಾಗಿನ ಕಾಲ ಹಿಂಗಿತ್ತು. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಇವಾಗಿನ ಕಾಲ ಕೆಲವೊಬ್ರು ಅತ್ತೆ ಏದ್ರಪ್ಪ, ಅಯ್ಯೋ ನಮ್ಮ ಬಾವಿ ನೀರು ಸೇದ್ತಿದ್ದೆ, ಅಲ್ಲಿ ಆ ಥರ ಕೆಲಸ ಮಾಡ್ತಿದ್ದೆ, ಇಷ್ಟು ಜನಕ್ಕೆ ಕೆಲಸ ಮಾಡ್ತಿದ್ದೆ, ಅಷ್ಟು ಜನಕ್ಕೆ ಕೆಲಸ ಮಾಡ್ತಿದ್ದೆ, ನಮ್ಮ ಅತ್ತೆ ಹೇಳ್ದಂಗೆ ಹಂಗೆ ಕೇಳಬೇಕಿತ್ತು, ಆ ಥರ ಮಾಡಬೇಕಿತ್ತು, ಈ ಥರ ಇನ್ನಿನ್ನೇನೇನೇನೋ ಹಳೇದೆಲ್ಲ ಹೇಳ್ಕೊಂಡು ಪುರಾಣ ಕೂತ್ಕೊಂತಾರೆ. ಅವನ್ನ ಈ ಸೊಸೆರ ಮೇಲೆ ಹೇರಕ್ಕೆ ಹೋಗ್ಬೇಡ್ರಿ. ಇಲ್ಲ ಸ್ವಿಚ್ ಹಾಕಂಗಿಲ್ಲ, ಬಾವಿ ನೀರು ಸೇದ್ತಿದ್ದೆ, ಇವಾಗ ನಿಮಗೆ ಸ್ವಿಚ್ ಹಾಕಿದ ತಕ್ಷಣ ಎಲ್ಲ ಬರ್ತತಿ, ಎಲ್ಲ ವ್ಯವಸ್ಥೆ ಬೇಕು, RCC ಮನೆ ಬೇಕು, ಅಟ್ಯಾಚ್ ಬಾತ್ರೂಮ್, ಈ ಥರ ಎಲ್ಲ ಕೊಂಕು ಮಾತಾಡೋದನ್ನ ಬಿಡಿ. ಇವಾಗಿನ ಕಾಲ ಇವಾಗಿಗೆ, ಆವಾಗಿನ ಕಾಲ ಅವಾಗಿಗೆ. ಸೊ ಇದನ್ನು ಸಹ ಮೈಂಡಲ್ಲಿ ಇಟ್ಕೊಂಡು ಥಿಂಕ್ ಮಾಡಿ ಅತ್ತೆ ಆದವ್ರು ಮಾತಾಡಿದಾಗ ಯಾವುದೇ ರೀತಿ ಜಗಳ ಬರೋದಿಲ್ಲ. ಹಿಂದಿನ ಕಾಲಕ್ಕೆ ಹೋಲಿಸಿ ಇವಾಗಿನ ಕಾಲಕ್ಕೆ ಮಾತಾಡೋದು ಬಿಟ್ಬಿಡಿ. ಇನ್ನು 25 ವರ್ಷದ ಹುಡುಗಿಯಲ್ಲಿ, 50 ವರ್ಷದ ನೀವೆಲ್ಲಿ, ಇಬ್ಬರ ನಡುವೆ ಹೊಂದಾಣಿಕೆ ಆಗಬೇಕು ಅಂದರೆ ಸಮಯ ಬೇಕೇ ಬೇಕು. ಅದಕ್ಕೋಸ್ಕರ ಸಮಯ ಕೊಡಬೇಕು ನೀವು ಸೊಸೆಗೆ. ಆವಾಗ ಮಾತ್ರ ನೀವು ಅಮ್ಮನ ಸ್ಥಾನ ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸೊಸೆ ಸಣ್ಣ ಪುಟ್ಟ ತಪ್ಪುಗಳನ್ನೆಲ್ಲ ತಗೊಳೋದು, ಅಕ್ಕಪಕ್ಕದವ್ರ ಮನೆಗೆ ಹೇಳೋದು, ಸಂಬಂಧಿಕರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಫ್ರೆಂಡ್ಸಿಗೆ ಹೇಳೋದು, ಇವನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದರೆ, ಅವರು ಅತ್ತೆ ಹತ್ರ ಅತ್ತೆ ಹಂಗೆ ಮಾತಾಡ್ತಾರೆ, ಸೊಸೆ ಹತ್ರ ಸೊಸೆ ಹಂಗೆ ಮಾತಾಡ್ತಾರೆ, ಇಬ್ಬರಿಗೂ ಸೇರಿ ಜಗಳ ಹಚ್ತಾರೆ. ಇನ್ನು ರಿಲೇಷನ್ಸ್ ಹತ್ರ ಹೇಳ್ಕೊಂಡು ಅವಳು ಹಂಗ ಅವಳು ಹಿಂಗ. ಸೊಸೆನ ಯಾವಾಗಲೂ ಬೇರೆಯವ್ರ ಹತ್ರ ಬಿಟ್ಕೊಡೋದನ್ನು ಬಿಟ್ಬಿಡಿ. ನನ್ನ ಸೊಸೆ ಒಳ್ಳೆಯವಳು, ಅವಳು ಕೆಟ್ಟೋಳೆ ಆಗಿದ್ದರು ಒಳ್ಳೆಯವಳು ಅಂತ ನೀವು ಪ್ರತಿಬಿಂಬಿಸಿದಾಗ ಅವಳಿಗೆ ನಿಮ್ಮ ಬಗ್ಗೆ ಒಳ್ಳೆ ಭಾವನೆ ಬರುತ್ತೆ. ಆವಾಗ ಅವಳು ಕೆಟ್ಟೋಳಿದ್ರು ಸಹ ಒಳ್ಳೆಯವಳಾಗ್ತಾಳೆ. ಅದು ಬಿಟ್ಟು ಒಳ್ಳೆ ಸೊಸೆ ತಗೊಂಡೋಗಿ ಬೇರೆಯವ್ರ ಹತ್ರ, ರಿಲೇಷನ್ಸ್ ಹತ್ರ ಎಲ್ಲ ಕೆಟ್ಟರು ಅಂತ ಪ್ರತಿಬಿಂಬಿಸಿದಾಗ ತುಂಬಾ ನೋವಾಗುತ್ತೆ ಸೊಸೆಗೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಇನ್ನು ತನ್ನ ಎಲ್ಲ ಪ್ರೀತಿಗಳನ್ನು ಮಗಳಿಗೆ ಯಾವ ರೀತಿ ತೋರಿಸ್ತೀರೋ ಅದೇ ರೀತಿ ಪ್ರೀತಿನ ಸೊಸೆಗೂ ತೋರಿಸಿದಾಗ ಅತ್ತೆ ಸೊಸೆ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಹೇಳ್ಕೊಂತಂದ್ರು ತುಂಬಾ ಪಾಯಿಂಟ್ಸ್ ಇದ್ದಾವೆ. ಸೊ ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಅದು ಬಿಟ್ಟು ನಾನು ಹೇಳ್ದಂಗೆ ಕೇಳಬೇಕು, ಹಾಗೆ ಹೇಳಬೇಕು, ಹೀಗೆ ಹೇಳಬೇಕು ಅಂದರೆ ಯಾವುದೇ ಸಂಸಾರದಲ್ಲಿ ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಅನಿಸಿಕೆ. ಸೊ ನೋಡಿ, ಈ ವಿಡಿಯೋ ನಿಮಗೆ ಅತ್ತೆ ಸೊಸೆ ನಡುವೆ ಅಮ್ಮ ಆಗೋಕ್ಕೆ ಏನು ಟ್ರೈ ಮಾಡಬೇಕು ಅತ್ತೆರು ಅಂತ ಟಿಪ್ಸ್ ಹೇಳಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಆದಷ್ಟು ಟ್ರೈ ಮಾಡ್ತಿದ್ದೀನಿ ವೀಡಿಯೋ ಮಾಡೋದಕ್ಕೆ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು. ಯಾಕಪ್ಪ ಅಂತ ಹೇಳಿದರೆ ತುಂಬಾ ಆರ್ಡರ್ಸ್ ಬಂದಿದ್ದಾವೆ, ಹಾಗಾಗಿ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ, ಆದಷ್ಟು ಅದರಲ್ಲೇ ಟೈಮ್ ಮಾಡ್ಕೊಂಡು ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.